Fisherman ಎಷ್ಟು 10 ಜನ ಇರ್ತಾರಲ್ಲ, ಸಾವಿರಗಟ್ಟಲೆ ಇಲ್ಲ ಲಕ್ಷಗಟ್ಟಲೆ ಇರ್ತಾರೆ.
ಹೌದು.
ಸೊ ಸ್ಕೀಮ್ಸ್ ಕಿತ್ತ ಮೇಲೆ ಲಕ್ಷಗಟ್ಟಲೆ ಸಿಗ್ಬೇಕು. ಇಲ್ಲಿ 10ನ್ನು ಕೊಟ್ಟು ನಿಲ್ಲಿಸಿಬಿಟ್ರೆ, 5ನ್ನು ಕೊಟ್ಟು ನಿಲ್ಲಿಸಿಬಿಟ್ರೆ ಇದಕ್ಕೆ ಏನಂತ ನಾನು ಹೇಳ್ಬೇಕು, ನೀವೇ ಹೇಳಿ.
ಹ್ಮ್
ಸೊ ನಾವೇನು ರಿಕ್ವೆಸ್ಟ್ ಮಾಡೋದಂದ್ರೆ, ಫಿಶರೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಬ್ಯಾಂಕ್ ಮಾಡಿ.
ಹ್ಮ್
ಫಿಶರೀಸ್ ಡಿಪಾರ್ಟ್ಮೆಂಟ್ ಒಂದು ಬ್ಯಾಂಕ್ ಇದ್ರೆ, ನಾನು ಮೀನುಗಾರ ಅಂತ ಗೊತ್ತಿದ್ರೆ, ನನ್ನ ಮೀನುಗಾರಿಕೆ ವೃತ್ತಿ ಎಷ್ಟು ವರ್ಷದಿಂದ ಮಾಡ್ತಿದ್ದೀನಿ ಗೊತ್ತಿದ್ದಿರ್ತದೆ.
ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ಒಂದು ಬೋಟ್, ಅದನ್ನೇ ಬೋಟನ್ನೇ ಅವ್ರು ಇಟ್ಕೊಂಡು ನಮಗೆ ಸಾಲ ಮಾಡಿ ಬೋಟ್ ಕೊಡ್ಲಿ.
ಹ್ಮ್.
ಇದು ಜಸ್ಟ್ ಒಳ್ಳೆ ಪ್ರೋಟೀನ್ ಯಾವ್ದಿದೆ, which is healthy food in world, it's only fish today. ಅದಕ್ಕೆ ನೀವು ಬೆಲೆ ಕಟ್ಟೋದಿಲ್ಲ, ಅದಕ್ಕೆ ನೀವು ಬೆಲೆ ಕೊಡೋದಿಲ್ಲ.
ನಮಸ್ಕಾರ, ನಾನು ಮಂಗಳೂರಿನ ಮೀನುಗಾರಿಕಾ ತಕ್ಕೆಯಲ್ಲಿದ್ದೇನೆ. ಮೀನುಗಾರರ ಸಮಸ್ಯೆಗಳು ಮತ್ತು ಅವರ ಬೇಡಿಕೆಗಳು ಏನು ಮತ್ತು ಈ ಕ್ಷಣದ ಇವತ್ತಿನ ಅತ್ಯಂತ ಜ್ವಲಂತವಾದ ಸಮಸ್ಯೆ ಏನು ಅನ್ನೋದನ್ನು ನಿಮ್ಮ ಮುಂದೆ ಮೀನುಗಾರರೇ ಮಾತಾಡ್ಲಿಕ್ಕೆ ಇದ್ದಾರೆ. ನಮ್ಮ ಜೊತೆಗೆ ಚೇತನ್ ಬೇಂಗ್ರೆ ಅವರಿದ್ದಾರೆ, ಟ್ರಾಲ್ ಬೋಟ್ ಮೀನುಗಾರರ ಯೂನಿಯನ್ ಅಧ್ಯಕ್ಷರು. ಇದು ಚೇತನ್ ಅವರೇ. ಸಾಮಾನ್ಯವಾಗಿ ಈಗ ಕರ್ನಾಟಕದ ಬೇರೆ ಕಡೆಯ ಜನ ಎಲ್ಲ ನೋಡುವಾಗ, ಅದು ಬೆಂಗಳೂರಿನವರು ಅಥವಾ ಉತ್ತರ ಕರ್ನಾಟಕದವರು, ಓ ಸಮುದ್ರದಲ್ಲಿ ಏನಂತೆ, ಸಮುದ್ರಕ್ಕೆ ಹೋಗುದು, ಮೀನು ತರೋದು, ಬೇಕಾದಷ್ಟು ಮೀನು ಸಿಗ್ತದೆ, ಸಮುದ್ರ ಭಾರಿ ವಿಸ್ತಾರವಾಗಿದೆ, ಹಾಗಾಗಿ ಮೀನಿಗೇನು ಸಮಸ್ಯೆ ಇಲ್ಲ ಅನ್ನುವಂಥ ಸಾಮಾನ್ಯ ಒಂದು ಜನಜನಿತವಾದ ನಂಬಿಕೆ ಇರುತ್ತೆ. ಇದು ಹೌದಾ?
ನೋಡಿ, ಜನಗಳು ದೂರದಲ್ಲಿದ್ದು ಮಾತಾಡೋದಕ್ಕೂ ಪ್ರಾಕ್ಟಿಕಲ್ ಆಗಿ ಇರೋದಕ್ಕೂ ತುಂಬ ವ್ಯತ್ಯಾಸಗಳಿರ್ತದೆ.
ಎಸ್.
ನೀವು ಹೇಳೋ ಪ್ರಶ್ನೆ ಕರೆಕ್ಟ್.
ಹ್ಮ್
ದೂರದ ಬೆಟ್ಟ ನುಣ್ಣೆ ಕಾಣೋದು ಅದೊಂದು ಗಾದೆ ಇದೆಲ್ಲ, ಅದೇ ರೀತಿ ಅವರಿಗೆ ಅದು ಕಾಣಿಸ್ಬೋದು, but it's not real.
ಹೌದು. ಅಂದ್ರೆ ಸಮುದ್ರ ಎಷ್ಟು ವಿಸ್ತಾರ ಇದ್ರೂ ಕೂಡ ಅಲ್ಲಿ ನಿಮಗೆ ಬೇಕಾದಷ್ಟು ಮೀನು ಸಿಗುದಿಲ್ಲ ಅಂತ ನೀವು ಹೇಳೋದಾ?
ನಾವು ಸಿಗುದಿಲ್ಲ ಅಂತ ಹೇಳೋದು ಬದಲಿಗೆ ಇವಾಗ ಮೀನು ಕಮ್ಮಿ ಆಗಿದೆ.
ಹ್ಮ್. ಮೀನು ಕಮ್ಮಿ ಆಗಿದೆ ಯಾಕೆ ಚೇತನ್ ಅವರೇ?
ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ, ನಾವು ಒಂದು ಕೋಸ್ಟಲ್ ಏರಿಯಾದಲ್ಲಿ ನಾವು ಒಂದು ಸೌತ್ ಝೋನ್ ಲೆಕ್ಕಾಚಾರ ನೋಡಿದ್ರೆ, ಗೋವಾ, ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು, ಕೇರಳ ಎಲ್ಲ ಒಂದು ಲೈನಲ್ಲಿ ಒಂದೇ ಅರೇಬಿಯನ್ ಸಿ ಇದ್ರೂ ನಮ್ಮ ಬೋಟ್ಸ್ ನೋಡಿ ಒಂದು 72 ಫೀಟ್ ಇರ್ತದೆ, ಮೇ ಬಿ 72 ಫೀಟ್ ಇಂದ 74 ಫೀಟ್.
ಹ್ಮ್ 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 ಹ್ಮ್. ಏನದು 72 ಫೀಟ್ length?
ಬಟ್ ಅಲ್ಲಿ ಅದು length of the boat which is can be use for ಒಂದು ಒಂದು ಸಾಧಾರಣ ದೂರ ಹೋಗ್ಬಿಟ್ಟು ಮೀನು ಇಟ್ಕೊಳ್ಳುವಂಥ ವ್ಯವಸ್ಥೆಗಳಿರ್ತದೆ.
oh oh. ಸಾಧಾರಣ ಅಂತ ಹೇಳಿದ್ರೆ ಎಷ್ಟು ದೂರ ಹೋಗ್ಬೋದು?
ಅದು ನಾವು ಹೋಗ್ತೀವಿ. ನಾವು ಇದರಲ್ಲಿ 18 ನಾಟಿಕಲ್ಸ್ ಮೈಲ್ಸ್ ಹೋಗ್ತೀವಿ,
18 ನಾಟಿಕಲ್ ಮೈಲ್ಸ್. ಬಹುಶಃ ಒಂದು ನಾಟಿಕಲ್ ಮೈಲ್ ಅಂತ ಹೇಳಿದ್ರೆ ಮೇ ಬಿ ಅದು 2 ಕಿಲೋಮೀಟರ್ನಷ್ಟು.
ಜಾಸ್ತಿ ಇದೆ. ನಿಮ್ಗೆ ಗೊತ್ತಿರ್ತದಲ್ಲ, ಇವಾಗ ನಾವು ಇಲ್ಲಿಂದ ಮಹಾರಾಷ್ಟ್ರಕ್ಕೆ ಹೋಗ್ತೀವಿ, ಕೇರಳಕ್ಕೆ ಹೋಗ್ತೀವಿ, ತಮಿಳ್ನಾಡು.
ಹ್ಮ್
ಆದ್ರೆ ಇವತ್ತಿನ ವಿಶೇಷ ಏನಂತ ಹೇಳಿದ್ರೆ, ಕೇರಳದಿಂದ ಬಂದು ಬೋಟ್ ಇಲ್ಲಿ ಬಂದು ದುಡ್ಕೊಂಡು ಹೋಗ್ತಾರೆ, ನಾವು ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕೋಸ್ಟ್ ಗಾರ್ಡ್ ಬಿಡ್ತಾರೆ, ನಮ್ಮ ಕರಾವಳಿ ಪೊಲೀಸ್ ಅವರು ಬಿಡ್ತಾರೆ.
ಹ್ಮ್ ಹ್ಮ್
ಆದ್ರೆ ನಮ್ಮ ಬೋಟು ಸ್ವಲ್ಪ ಕೇರಳಕ್ಕೆ ಹೋಗ್ಬಿಟ್ಟು ಅಲ್ಲಿ ಫಿಶಿಂಗ್ ಮಾಡಿದ್ರೆ ನಮ್ಗೆ 3 ಲಕ್ಷ ಫೈನ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಸಲ ತಮಿಳ್ನಾಡಿಗೆ ಹೋದ್ರಿ, ಅಲ್ಲಿ ಹೊಡೆದಾಗ ನಮ್ಮ ಬೋಟದ್ದು ಒಂದು 10-15 ಬೋಟಿಗೆ ಹೊಡೆದು ಪೀಸಸ್ ಎಲ್ಲ ಮಾಡಿ ಇದ್ದ ಬೋಟ್ ನೆಟ್ಟು ಇದು ರೋಪ್ಸ್ ಎಲ್ಲ ಬಿಸಾಕಿದ್ದಾರೆ. ಒಂದು 10-15 ಲಕ್ಷ ಲಾಸ್ ಮಾಡಿದ್ದಾರೆ. ಅವ್ರ ಬೋಟ್ಸ್ ಎಷ್ಟಿದೆ ಅಂದ್ರೆ, ನಮ್ದು 73 ಫೀಟ್ ಇರೋದಾದ್ರೆ ಅವ್ರದ್ದು 120 ಫೀಟ್.
ಓ, ನಿಮ್ಮ ಬೋಟ್ಗಿಂತ ಡಬಲ್ ಉದ್ದದ್ದು ದೊಡ್ಡ ಬೋಟ್ ಅವ್ರದ್ದಿದೆ.
These are the things. ನಾನು ಅದಕ್ಕೆ ಲಾಸ್ಟ್ ಟೈಮ್ ಸೆಂಟ್ರಲ್ ಮಿನಿಸ್ಟರ್ ಬಂದಾಗ ಹೇಳಿದ್ದೆ, ಸರ್ ನಮ್ಗೆ ಒಂದು ಹೆಲ್ಪ್ ಮಾಡಿ, ನೀವು ನಮ್ಮ ಒನ್ ನೇಷನ್ ಒನ್ ಕಾನೂನು ಅಂತ ತನ್ನಿ.
ಹ್ಮ್ ಹ್ಮ್
ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಕರ್ನಾಟಕ ಸ್ಟೇಟ್ ಫಿಶರೀಸ್ ಮಿನಿಸ್ಟ್ರು, ತಮಿಳುನಾಡು ಸ್ಟೇಟ್ದು, ಗೋವಾದು, ಮಹಾರಾಷ್ಟ್ರದ್ದು ಎಲ್ಲರನ್ನು ಕರೆಸಿ, ಅದ್ರ ಜೊತೆ ಯೂನಿಯನ್ ಅನ್ನು ಕರೆಸಿ.
ಹ್ಮ್ ಓಕೆ. ಹ್ಮ್
ಸೊ ಏನಾಗ್ತದೆ, ಪ್ರಾಕ್ಟಿಕಲಿ ಫಿಶರ್ ಮಿನಿಸ್ಟರ್ಸ್ ಎಲ್ಲ ಚೆನ್ನಾಗಿರ್ತಾರೆ, ಆದ್ರೆ ಯೂನಿಯನ್ಸ್ ಅವ್ರು ಬಂದ್ರು ಒಂದು ಕಾಮನ್ ರೂಲ್ಸ್ ಅಲ್ಲಿ ಪಾಸ್ ಆದ್ರೆ that can be implemented throughout India and that will best one.
ಹ್ಮ್ hmm Okay.
ಅದರಲ್ಲಿ ಅದಕ್ಕಿಂತ ಮುಂಚೆ ನೀವು ಇವತ್ತು ಏನೇ ಮಾಡಿದ್ರು ನಮಗೊಂದು ಕಾನೂನು ಬೇರೆ, ತಮಿಳ್ನಾಡಿಗೊಂದು ಕಾನೂನು ಬೇರೆ, ಅಲ್ಲಿ ಒಂದು ಕಾನೂನು ಬೇರೆ.
ಹ್ಮ್ ಹ್ಮ್
So East Coast West Coast divide ಮಾಡಿ ಮಾಡಿ ಅಲ್ಲ, there are something which has to be done. ನಾವು ಬರೀ ಮಾತಾಡೋದು ಬಿಟ್ಟರೆ ಪ್ರಾಕ್ಟಿಕಲ್ ಯಾರು ತರೋದಿಲ್ಲ.
ಹ್ಮ್
ನಾವು ಯೂನಿಯನ್ ಇಂದ ಎಷ್ಟು ಫೈಟ್ ಮಾಡ್ತಿದ್ದೀವಿ, ನಾವು ಎಷ್ಟೇ ಫೈಟ್ ಮಾಡೋದು ನಮ್ಮ ಕರ್ನಾಟಕ ಗೌರ್ಮೆಂಟ್ ಅಲ್ಲಿ ಖಾಲಿ ನಮ್ಗೆ ಸಬ್ಸಿಡಿ ಕೊಡ್ತಾರೆ. ಇವಾಗ ರೈತರು,
ಓಕೆ, ನಾನು ಅಲ್ಲಿ ಬರ್ತೇನೆ. ಈಗ ನೀವು ಹೇಳಿದಾಗ ಈ ಒಂದು ಕಾಮನ್ ಕಾನೂನು ಅಥವಾ ಲಾ ಮಾಡಬೇಕಿದ್ರೆ ಅದನ್ನು ಬಹುಶಃ ಕೇಂದ್ರ ಸರ್ಕಾರವೇ ಇನಿಷಿಯೇಟಿವ್ ತಗೊಳ್ಬೇಕಾಗ್ತದೆ.
Because Indian minister ಈ ಸಲ ನಮಗೆ ಪ್ರೈಮ್ ಮಿನಿಸ್ಟರ್ ಈ ಸಲ ಬಂದ ಮೇಲೆ ನಮಗೆ ಫಿಶರೀಸ್ ಮಿನಿಸ್ಟರ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ ಓಕೆ.
ಮುಂಚೆ ಅದು ಇರಲಿಲ್ಲ. ಮುಂಚೆ ಅಗ್ರಿಕಲ್ಚರ್ ಕೋಟದಲ್ಲಿ ಬರ್ತಾ ಇದ್ದೀವಿ ನಾವು.
ಹ್ಮ್ ಹ್ಮ್
ಬಟ್ ಸ್ಪೆಷಲಿ ಆಗಿ ಈ ಸಲ ನಾವು ಒಂದು ಫಿಶರೀಸ್ ಮಿನಿಸ್ಟರ್ ಅಂತ ಬೇರೆ ಒಂದು ಕೋಟ ಬಂದಾಗ, so we were the happiest person.
ಹ್ಮ್
ಅಂದ್ರೆ ನಮ್ದೇನಾದ್ರು ದೇವರು ಕಣ್ಣು ಬಿಟ್ಟಂಗೆ ನಾವು ಖುಷಿಯಾಗಿದ್ವಿ. ಆದ್ರೆ ಇವತ್ತಿನ ದಿವಸ ನೋಡಿದ್ರೆ ಅದು ನಮ್ಗೇನು ಫಲ ಸಿಕ್ಕಿಲ್ಲ.
ಓಕೆ, ಹಾಗಾದ್ರೆ ಚೇತನ್ ಬೆಂಗ್ರೆ ಅವರೇ, ಈ ಯೋಜನೆಗಳೆಲ್ಲ ಕೇವಲ ಘೋಷಣೆಯಲ್ಲಿ ಮಾತ್ರ ಇದಾವೆ?
ನೋಡಿ, ಅಷ್ಟನ್ನು ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಬಡವರು ನನ್ನ ಹತ್ರ ಬಂದು ಕೇಳ್ತಾರೆ. ಆಸ್ ಎ ಪ್ರೆಸಿಡೆಂಟ್ ನಾನು ಇವಾಗ ಹಲವಾರು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್
ಸೊ ನನ್ನ ಹತ್ರ ಎಷ್ಟೋ ಬಡವರು ಬಂದು ಕೇಳಿದಾಗ ಅವರಿಗೆ ಸಿಕ್ಕಿಲ್ಲ.
ಹ್ಮ್
ಇದು ನನ್ನ ರಿಯಲ್ ಫ್ಯಾಕ್ಟ್. ಬಟ್ ಇನ್ಫ್ಲುಯೆನ್ಸ್ ಅಲ್ಲಿ ಸಿಕ್ಕಿದೆ ಇಲ್ಲ ಅಂತ ನಾನು ಹೇಳಕ್ಕೂ ಆಗಲ್ಲ. ಇದು ಏನ್ ಮಾಡ್ತಾರೆ ಅಂದ್ರೆ,
ಅಂದ್ರೆ ಸಾಮಾನ್ಯ ವರ್ಗದ ಮೀನುಗಾರರಿಗೆ ಈ ಸೌಲಭ್ಯಗಳು, ಯೋಜನೆ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ.
100ಕ್ಕೆ 100 ನಿಜ. ಯಾಕಂತ ಹೇಳಿ ನಾನು ನೋಡಿದ್ದೀನಿ.
ಹ್ಮ್
ಒಂದು ಪ್ರಧಾನಮಂತ್ರಿ ಘೋಷಣೆ ಮಾಡ್ತಾರೆ.
ಹ್ಮ್ ಹ್ಮ್
ಯಾರಿಗೆ ಮಾಡ್ತಾರೆ? ಫಿಶರ್ಮ್ಯಾನ್ಗೆ. ಫಿಶರ್ಮ್ಯಾನ್ ಎಷ್ಟು 10 ಜನ ಇರ್ತಾರಲ್ಲ, ಸಾವಿರಗಟ್ಟಲೆ ಇಲ್ಲ ಲಕ್ಷಗಟ್ಟಲೆ ಇರ್ತಾರೆ.
ಹೌದು.
ಸೊ ಸ್ಕೀಮ್ಸ್ ಕಿತ್ತ ಮೇಲೆ ಲಕ್ಷಗಟ್ಟಲೆ ಸಿಗ್ಬೇಕು. ಇಲ್ಲಿ 10ನ್ನು ಕೊಟ್ಟು ನಿಲ್ಸಿಬಿಟ್ರೆ, 5ನ್ನು ಕೊಟ್ಟು ನಿಲ್ಸಿಬಿಟ್ರೆ, ಇದಕ್ಕೆ ಏನಂತ ನಾನು ಹೇಳ್ಬೇಕು ನೀವು ಹೇಳಿ.
ಹ್ಮ್
ಇವತ್ತು ನಾನು 1.5 ಕೋಟಿ ಒಂದು ಬೋಟ್ ಮಾಡ್ಬೇಕಾದ್ರೆ ನನ್ನ ಹತ್ರ ದುಡ್ಡಿಲ್ಲ. ನಾನು 10 ಜನ ಹತ್ರ ಸಾಲ ಕೇಳಬೇಕು. ಬ್ಯಾಂಕಿಂದ ಫೆಸಿಲಿಟಿ ಇಲ್ಲ, ಫಿಶರೀಸ್ ಡಿಪಾರ್ಟ್ಮೆಂಟ್ ಸಬ್ಸಿಡಿ ಇಲ್ಲ, ಏನೂ ಇಲ್ಲ ಮೀನುಗಾರನಿಗೆ. ಖಾಲಿ ಹೆಸರಿಗೆ ಮೀನುಗಾರರು ಅಂತ ನಮ್ದೊಂದು ಪೋಸ್ಟ್ ಇದೆ. ಇವಾಗ ನೀವು ನನ್ನ ಮುಂದೆ ನಿಂತಿದ್ರಲ್ಲ, ಇಲ್ಲಿ ಆಪೋಸಿಟ್ ನೋಡಿದ್ರೆ ಇದೆಲ್ಲ ನಮ್ಮವರು ಇದ್ದ ಜಾಗ ಸಿಟಿಯಲ್ಲಿ.
ಹ್ಮ್ ಹ್ಮ್
ಆದ್ರೆ ಆ ಟೈಮಲ್ಲಿ ಬ್ರಿಟಿಷ್ ಗವರ್ಮೆಂಟ್ ಇದ್ದಾಗ they wanted to do them ಇದು ರೈಲ್ವೆದು ಇದು ಮಾಡ್ಬೇಕಿತ್ತು. ಇದಕ್ಕೇನಂತೀವಿ ನಾವು?
Good shed.
Good shed. ಈ ಗುಡ್ ಶೆಡ್ಗೆ ನಮ್ಮವರು ಎದೆ ತಟ್ಟಿ ಆಯ್ತು ನಾವು ಬಿಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಈ ಬೆಂಗಿರ ಪ್ರದೇಶಕ್ಕೆ ಹೋಗಿ ಕೂತ್ಕೊಂಡಿದ್ದವರು
ಬೆಂಗರೆ ಅನ್ನುವಂಥದ್ದು ಒಂದು ದ್ವೀಪ.
ದ್ವೀಪ. ಅದು ಏನಕ್ಕೆ ಅಂತ ಹೇಳಿದ್ರೆ ನಮ್ಮವ್ರದ್ದು ಹೃದಯದೊಳಗು ಸರ್ಕಾರಕ್ಕೆ ಏನಾದ್ರು ಆಗ್ಬೇಕಾ, 10 ಜನಕ್ಕೆ ಒಳ್ಳೇದಾಗ್ತದ, ನಮ್ಮಿಂದ ಅದು ಬಿಟ್ಕೊಡುವಂತ ಸ್ವಭಾವ. ಇವತ್ತಿನ ಅಷ್ಟೇ
ಅವತ್ತು ನೀವು ಬಿಟ್ಕೊಟ್ಟಿದ್ದೀರಿ, ಅದಕ್ಕೆ ಪ್ರತಿಫಲವಾಗಿ ನಿಮ್ಗೇನು?
ನಮ್ಗೆ ಇವತ್ತಿನ ಸಿಕ್ಕಿಲ್ಲ. ಬಂಗಾರಪ್ಪ ಅವರು ಇದ್ದಾಗ ನಮ್ಗೆ ಬಂದು ಹಕ್ಕುಪತ್ರ ಕೊಟ್ಟಿದ್ರು, ಇಲ್ಲಿ ಮುಖ್ಯಮಂತ್ರಿ ಇದ್ದಾಗ 1994 ಅಲ್ಲಿ. ಇವತ್ತು ನಾನು ಹೋರಾಟ ಮಾಡ್ತಿದ್ದೇನೆ, ಒಂದು ಆದೇಶ ಕೂಡ ನಮ್ಗೆ ಆಗ್ತಿಲ್ಲ. ಸೊ ನಾವೇನು ರಿಕ್ವೆಸ್ಟ್ ಮಾಡೋದಂದ್ರೆ, ಫಿಶರೀಸ್ ಡಿಪಾರ್ಟ್ಮೆಂಟ್ ಒಂದು ಬ್ಯಾಂಕ್ ಮಾಡಿ, ಫಿಶರೀಸ್ ಡಿಪಾರ್ಟ್ಮೆಂಟ್ ಒಂದು ಬ್ಯಾಂಕ್ ಇದ್ರೆ, ನಾನು ಮೀನುಗಾರ ಅಂತ ಗೊತ್ತಿದ್ರೆ, ನನ್ನ ಮೀನುಗಾರಿಕೆ ವೃತ್ತಿ ಎಷ್ಟು ವರ್ಷದಿಂದ ಮಾಡ್ತಿದ್ದೀನಿ ಗೊತ್ತಿದ್ದಿರ್ತದೆ.
ಹ್ಮ್ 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 ಹ್ಮ್
ಅಂಥದ್ರಲ್ಲಿ ಒಂದು ಬೋಟ್, ಅದನ್ನೇ ಬೋಟನ್ನೇ ಅವ್ರು ಇಟ್ಕೊಂಡು ನಮಗೆ ಸಾಲ ಮಾಡಿ ಬೋಟ್ ಕೊಡ್ಲಿ, ನಾವು ದುಡ್ಡು ಅದನ್ನು ಕಟ್ತೀವಲ್ಲ.
ಹ್ಮ್ ಹ್ಮ್
ಅಟ್ಲೀಸ್ಟ್ ನಮ್ಮವ್ರು ಅಟ್ಲೀಸ್ಟ್ ಓನರ್ ಆಗ್ತೀವಿ. ಇವಾಗ ಯಾರ್ದೋ ದುಡ್ಡಲ್ಲಿ ಯಾರ್ದೋ ಇದರಲ್ಲಿ ನಾವು ಓನರ್ಗಳು ಹಾಕೊಂಡು ಬೇರೆಯವ್ರ ಜೊತೆ ನಾವು ದುಡಿಯುವಂಥ ಪರಿಸ್ಥಿತಿ ನಮ್ದಾಗಿದೆ. ಆಗಸ್ಟ್ ಅಲ್ಲಿ ಫಸ್ಟ್ ಸೀಸನ್ ನೋಡಿದ್ರೆ ನಮ್ಗೆ ಸ್ವಲ್ಪ ಮೀನು ಸಿಗ್ತದೆ.
ಹ್ಮ್ ಹೌದು.
ಆ ಸಂದರ್ಭದಲ್ಲಿ ನಮಗೆ ಇಲ್ಲಿ ಇವರಿಗೆ ಎಕ್ಸ್ಪೋರ್ಟ್ ಆಗೋದಿಲ್ಲ, ಹಲವಾರು ರೀತಿಯ ಸಮಸ್ಯೆಗಳಿರ್ತದೆ, ಅದು ನಾವು ಒಪ್ಕೊಡ್ಲೇಬೇಕಾಗ್ತದೆ. ಆದರೆ ಗೌರ್ಮೆಂಟ್ ಅಂತ ನಮಗೆ KFDC ಅಂತ ಇದೆ, ಇದು ಅದರ ಹೆಸರೇ ಕರ್ನಾಟಕ ಫಿಶರೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್. ಅದು ಏನ್ ಮಾಡ್ಬೇಕಿತ್ತು ಅಂತ ಹೇಳಿದ್ರೆ, ನಮಗೊಂದು ಬೆಂಬಲ ಬೆಲೆ ಕೊಟ್ಟಿದ್ರೆ ಒಂದು ರೇಟು, ಅದ್ರ ಮೇಲೆ ಅಪ್ಸ್ ಅಂಡ್ ಡೌನ್ಸ್ ಇದ್ರೆ ನಾವು ಕೊಟ್ಕೊಂಡು ನಾವು ಬದುಕಬಹುದು. ಅಟ್ಲೀಸ್ಟ್ ಡೌನ್ ಆದಾಗ ಅಟ್ಲೀಸ್ಟ್ ಗೌರ್ಮೆಂಟ್ ನಮ್ಗೆ ಸಪೋರ್ಟ್ ಇದೆ ಅಂತ ನಾವು ಕೇಳ್ಕೊಳ್ಳೋದು.
ಮೀನು ಫಿಶಿಂಗ್ ಕ್ಯಾಚಿಂಗ್ ಕಡಿಮೆ ಆದಾಗ ಏನಾದ್ರೂ ಸರ್ಕಾರ ಬೆಂಬಲಕ್ಕೆ ನಿಂತರೆ ನಾವು ಬದುಕಿಕೊಳ್ಬಹುದು.
ಇವತ್ತು ನೋಡಿ ಬೋಟಲ್ಲಿ ನಿಂತಿದೆ, ದುಡಿಯುವವರು ಹೊಟ್ಟೆ ಪಾಡಿಗೆ ಏನ್ ಮಾಡ್ತಾರೆ, ಯಾರನ್ನು ಕೇಳೋದು?
ಹೌದು, ನೋಡಿ ನಾವಿಲ್ಲಿ ನೋಡ್ತಾ ಇದ್ದೇವೆ, ಚೇತನ್ ಬೆಂಗ್ರೆ ಅವರ ಹಿಂದೆ ಕಡೆಗೆ ಪೂರ್ತಿ ಸಾಲು ಸಾಲು, ಬಹುಶಃ ನೂರು ನೂರು ಸಂಖ್ಯೆಗಿಂತಲೂ ದೊಡ್ಡ ಸಂಖ್ಯೆಯಲ್ಲಿ ಬೋಟುಗಳು,
ಡೆಫಿನೆಟ್ ನನ್ನ ಲೆಕ್ಕದಲ್ಲಿ 75% ಆಲ್ರೆಡಿ ನಿಂತಾಗಿದೆ,
75% ಬೋಟುಗಳು ಈ ರೀತಿ ಲಂಗರ್ ಹಾಕಿದೆ.
ನಿಂತಿದೆ. ಎಸ್, ಇಲ್ಲಿ ಅಲ್ಲಿ ಎಲ್ಲ ಎಲ್ಲ ಕಡೆ ನಿಂತಿದೆ. ಡಾಕ್ ಸಾಕಾಗುದಿಲ್ಲ ಬೋಟ್ ನಿಲ್ಸಕ್ಕೆ, ಅಂತ ಪರಿಸ್ಥಿತಿ ಆಗಿದೆ
ಅಂದ್ರೆ ಏನು ಅಷ್ಟರ ಮಟ್ಟಿಗೆ ಮೀನಿದ್ದು ಕ್ಷಾಮ ಅಲ್ಲಿ ಕಂಡು ಬರ್ತಾ ಉಂಟಾ ಅಥವಾ ಮೀನಿನ ಬರಗಾಲವ ಏನಿದೆ?
ನೋಡಿ. ಪ್ರತಿ ವರ್ಷ ಇದು ಏನಾಗ್ತದೆ ಅಂದ್ರೆ, ಕರ್ನಾಟಕದ ಮೀನುಗಳನ್ನ ತಮಿಳ್ನಾಡವನು, ಕೇರಳದವನು, ಗೋವಾದವರು, ಮಹಾರಾಷ್ಟ್ರದವರು ಎಲ್ಲ ಬಂದು ತಗೊಂಡು ಹೋಗ್ತಾರೆ.
ಹ್ಮ್
ಬಟ್ ನಮ್ಮನ್ನ ಆ ಕಡೆ ಬಿಡಕ್ಕೆ ಬಿಡುದಿಲ್ಲ.
ಹ್ಮ್ ಬಿಡುದಿಲ್ಲ.
ನೋಡಿ, ನಾನು ವೆರಿ ಸೀರಿಯಸ್ ಆಗಿ ನಿಮ್ಮ ಲಾಸ್ಟ್ ನೋಟ್ ಹೇಳ್ತೇನೆ.
ಹ್ಮ್
ದೋಣಿ ಆಗಲಿ, ಬೋಟ್ ಆಗಲಿ, ಇನ್ನೊಂದಾಗಲಿ, ನಾವು ಸಮುದ್ರಕ್ಕೆ ಹೋಗುವಾಗ ಆ ಕಷ್ಟ ನಮ್ಗೆ ಗೊತ್ತು ಏನಂತ. ನೀವು ಮೀನು ತಿನ್ನಕ್ಕೆ ರುಚಿ ಅಂತ, ನಾವು ಹೆಲ್ತಿ ಫುಡ್ಡನ್ನು ಎಷ್ಟೋ ಲಕ್ಷ ಕೋಟಿ ಜನ ಕೊಡ್ತೀವಿ. ಇವತ್ತು ನಾನು ನಿಮ್ಗೇನೆ ಕೇಳ್ತೇನೆ ಒಂದು ಕ್ವಶನ್, ಸರ್ಕಾರ ಒಂದು 5 ಲಕ್ಷ 10 ಲಕ್ಷ ಜನಗಳಿಗೆ ಕೆಲಸ ಕೊಡಬೇಕಾದ್ರೆ ಎಷ್ಟು ಕಷ್ಟ ಆಗ್ತದೆ. ಆದರೆ ಇವತ್ತು ನನ್ನ ಒಂದು ಬೋಟಿಂದ 10 ಜನ ದುಡಿತಾರೆ ಸರ್, ಹೊಟ್ಟೆ ಹೋಗ್ತಾರೆ. ಬಂದ ತಕ್ಷಣ ಅದನ್ನು ಮೀನು ಖಾಲಿ ಮಾಡೋಕ್ಕೆ 10 ಜನ ಇದ್ದಾರೆ. ಅದನ್ನು ಹೆಂಗ್ಸ್ಗಳು ಅದನ್ನು ಇಟ್ಕೊಂಡು ಆಕ್ಷನ್ ಮಾಡಿ ತಗೊಂಡೋಗಿ ಬುಟ್ಟಿ ತಗೊಂಡೋಗಕ್ಕೆ ಅದೊಂದು 10 ಜನ. ಸೊ 30 ಪೀಪಲ್ ಅಲ್ಲೇ ಆಯಿತು. ಅಲ್ಲಿಂದ ಐಸ್ ಪ್ಲಾಂಟ್ಗಳು ಇರ್ತದೆ, ನಂಗೆ ಐಸ್ ಬೇಕಿತ್ತು. ಅಲ್ಲಿಂದ ಟೆಂಪೋಗಳು ಇರ್ತದೆ, ಅಲ್ಲಿಂದ ಕೂಲಿ ವರ್ಕರ್ಸ್ ಇದ್ದಾರೆ, ಬಾಕ್ಸ್ ಇಟ್ಕೊಂಡು ಹೋಗುವವರು. ಇಲ್ಲಿಂದ ice plant, fish mill, fish factory, ಸುರ್ಮಿ, exporters ಎಲ್ಲ ಸೇರಿದ್ರೆ ಹೋಟೆಲ್ ಸಿಸ್ಟಮ್ ಎಲ್ಲ ನಮ್ಮಿಂದ ನಡೆಯೋದು.
ಒಂದು ಸಾಮಾನ್ಯ ಬೋಟು ಕೂಡ ಸುಮಾರು ಒಂದು 30-40 ಜನರಿಗೆ ಒಂದು ನೇರವಾದ ಏನು ಜೀವನಾಧಾರವನ್ನು ಕಲ್ಪಿಸಿಕೊಡ್ತದೆ, ಉದ್ಯೋಗವನ್ನು ಕಲ್ಪಿಸಿಕೊಡ್ತದೆ ಅಂತ.
ಡೆಫಿನೆಟ್ಲಿ ಇವತ್ತು ಮಂಗಳೂರಲ್ಲಿ, ಉಡುಪಿಯಲ್ಲಿ, ಅಲ್ಲ ಕಾರವಾರಲ್ಲಿ, ಈ ಮೂರು ಡಿಸ್ಟ್ರಿಕ್ಟ್ ಅಲ್ಲಿ ಇನ್ನೂ ಮೀನುಗಾರಿಕೆ ಇಲ್ಲದಿದ್ರೆ ನಿಮ್ಮ ಯಾವ ಬಿಸ್ನೆಸ್ ನಡೆಯುವುದಿಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ಅವ್ರಿಗೆ ಊಟಕ್ಕೂ ಗತಿ ಇರೋದಿಲ್ಲ ನಮಗೆ.
ಹ್ಮ್
ಇಲ್ಲಿಂದ ಒಂದು ಫಿಶ್ ಇವಾಗ ಕೂಲಿ ಕಾರ್ಮಿಕರು ಎಷ್ಟು ಜನ ಬದುಕೊಳ್ತಿದ್ದಾರೆ ಅಲ್ಲ. ನಿಮ್ಮ tempos, rickshaws, tempos, lorries, exports, ನೀವು ಎಕ್ಸ್ಪೋರ್ಟ್ ಟ್ಯಾಕ್ಸ್ ಇವಾಗ ಬೇರೆ ಬೇಡ ಸರ್. ಗೌರ್ಮೆಂಟಿಗೆ ನಾನು ಕೇಳ್ತೀನಿ ಒಂದು ಪ್ರಶ್ನೆ.
ಹ್ಮ್
ಒಂದು ಡೀಸೆಲ್ ಅಲ್ಲಿ ನಮಗೆ ನೀವು ರೋಡ್ ಟ್ಯಾಕ್ಸ್ ಹಾಕ್ತೀರಿ, ನಮ್ಮ ಬೋಟ್ ರೋಡಲ್ಲಿ ಹೋಗೋದಿಲ್ಲ, ನೀರಲ್ಲಿ ಹೋಗೋದು.
ಹ್ಮ್ ಹ್ಮ್
ಅದ್ರದ್ದೊಂದಿದೆ, ಹಲವಾರು ಇದಿದೆ ರೀತಿ ನೋಡಿದ್ರೆ ಟ್ಯಾಕ್ಸ್ಗಳು ಹಾಕ್ತೀರಿ, ನಮಗೆ ಬಿಡಿಯಲ್ಲ ಅದನ್ನ. Not less than ಒಂದು 30 20 lakhs people will be dependent on fisheries.
Okay
ಯಾಕಂದ್ರೆ it is not a small job.
ಹ್ಮ್
ಇವಾಗ ನಾನು ನೋಡಿದಾಗೆ ಒಂದು ಚಿಕ್ಕ ಫ್ರಾಂಚೈಸಿ, ಒಂದು ಫಿಶ್ ಮಾರುವ ಒಂದು ಚಿಕ್ಕ ಅಂಗಡಿ ಇಟ್ಟು ಅಲ್ಲಿಂದ ಐದು ದುಡಿತಾರೆ, ಸೈಕಲ್ ತಗೊಂಡು ಹೋಗ್ತಾರೆ.
ಹ್ಮ್
ಇಲ್ಲಿಂದ ಖಾಲಿ ಮಂಗಳೂರಲ್ಲಿ ನಾನು ನೋಡಿದ್ರೆ ಬೆಳಿಗ್ಗೆ ನೀವು 4 ಗಂಟೆ ಬಂದರೆ ಇದಕ್ಕೆಗೆ ಆಕ್ಷನ್ ಮಾಡೋನು ಇರ್ತಾನೆ, ಟೆಂಪಲ್ ತಗೊಂಡೋಗೋನು ಇರ್ತಾನೆ, ಕೇರಳ ತಗೊಂಡೋಗೋಣ, ಗೋವಾ ತಗೊಂಡೋಗ್ತಾರೆ, ಮಹಾರಾಷ್ಟ್ರ, ಬ್ಯಾಂಗ್ಳೂರ್ ತಗೊಂಡೋಗ್ತಾರೆ, ಎಲ್ಲ ಕಡೆ ತಗೊಂಡೋಗ್ತಾರೆ.
ಹೌದು
ಸೊ ಆ ವೆಹಿಕಲ್ಸ್ಗಳೆಲ್ಲ ಹೋಗ್ತದೆ. ನಿಮ್ಗೆ ಅಂಗಡಿಯಲ್ಲಿ ಟ್ಯಾಕ್ಸ್ ಸಿಗ್ತದೆ, ನಮ್ಮ ಡೀಸೆಲ್ ಟ್ಯಾಕ್ಸ್ ಸಿಗ್ತದೆ, ನಿಮ್ಗೆ ಎಲ್ಲ ಫ್ಯಾಕ್ಟ್ರಿ ಎಕ್ಸ್ಪೋರ್ಟ್ ಟ್ಯಾಕ್ಸ್ ಸಿಗ್ತದೆ, ಎಲ್ಲ ಕಡೆನೂ. ಅದು ಯಾವುದಕ್ಕೆ ಒಂದು ಬೋಟ್ ಹೋದ್ರೆ ಖಾಲಿ, ಒಂದು ಬೋಟ್ ಹೋಗಿಲ್ಲ ಅಂದ್ರೆ ಏನಾಗೋದಿಲ್ಲ.
ಹೌದು.
ಈಗ ಬೋಟ್ ಹೋಗಿಲ್ಲ, ಇಡೀ ಧಕ್ಕೆ ಖಾಲಿ ಇದೆ.
ಇಡೀ ಧಕ್ಕೆಯಲ್ಲಿ ಯಾವ ವ್ಯವಹಾರನೇ ಇಲ್ಲ.
ಇಲ್ಲ.
ಎಸ್, ಇದು ಚೇತನ್ ಬಂಗೇರ, ಈಗ ಕೊನೆಯದಾಗಿ, ಎಸ್, ಈಗ ಬೋಟ್ ಹೋಗಿಲ್ಲ, ಧಕ್ಕೆ ಖಾಲಿ ಇದೆ, ಹಾಗಿದ್ದರೆ ಮೀನು ಈ ಒಂದು ತಿಂಗಳು ಅಥವಾ ಮುಂದಿನ ತಿಂಗಳುಗಳಲ್ಲಿ ಮೀನುಗಾರಿಕೆ ಪರಿಸ್ಥಿತಿ ಯಾವ ರೀತಿ ಇರಬಹುದು, ಲಭ್ಯತೆ ಯಾವ ರೀತಿ ಇರಬಹುದು, ಏನು ಇದು ಏನು ಇಂಡಿಕೇಶನ್?
ಈ ಸಲ ಗ್ಲೋಬಲ್ ವಾರ್ಮಿಂಗ್ ನಿಮಗೂ ಗೊತ್ತಿದೆ, ತುಂಬ ಚೇಂಜಸ್ ಇದೆ.
ಹ್ಮ್
ಮುಂಚೆದು ನಮ್ಮ ಒಂದು ಅಜ್ಜ ಎಲ್ಲ ಟೈಮ್ ವಾಚ್ ಕಟ್ಟಿ ಅಭ್ಯಾಸ ಇಲ್ಲ, ಅಲ್ಲಿ ಮೀನು ನೋಡಿ ಹೇಳ್ತಿದ್ರು ಅವರಿಗೆ ಈ ಎಷ್ಟೊತ್ತಿಗೆ ಏನಾಗ್ತದೆ, ಇನ್ನು 10 ದಿವಸ ಆದ್ಮೇಲೆ ಏನಾಗ್ತದೆ, ಅವರಿಗೆಲ್ಲ ಒಂದು ಇದ್ದಿತ್ತು ಅಂದ್ರೆ ಇದೇ ರೀತಿ ಆಗ್ತದೆ ಅಂತ.
ಹ್ಮ್ ಹೌದು. ಹ್ಮ್
ಬಟ್ ಇವತ್ತು ಜೂನಲ್ಲಿ ಮಳೆ ಬರೋದಿಲ್ಲ ನಮ್ಗೆ, ಈ ಸಲ ಒಳ್ಳೆ ಮಳೆ ಬೀಳ್ತೇ ಇಲ್ಲ.
ಹ್ಮ್ ಹ್ಮ್
ಸೊ we are ಒಂದು ಸೈಕ್ಲೋನ್ ಎಫೆಕ್ಟ್, ಇವತ್ತು ಸೈಕ್ಲೋನ್ ಎಫೆಕ್ಟ್ ಇದೆ.
ಹ್ಮ್
ಸೊ ಗ್ಲೋಬಲ್ ವಾರ್ಮಿಂಗ್ ಚೇಂಜ್ ಆದ ಮೇಲೆ ಒಂದು ಕ್ವಾಂಟಿಟಿ ಆಫ್ ಫಿಶಸ್ ಒಂದ್ ಕಡೆ ಇರ್ತದೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಆ ಸಂದರ್ಭದಲ್ಲಿ ಆ ಮೀನು ಸಿಗುದು, ಅಲ್ಲೇ ಬೇರೆ ಕಡೆ ಸಿಗುದಿಲ್ಲ.
ಹ್ಮ್
ಇವಾಗ ನಾವು ಹೋಗ್ತಿಲ್ಲ, ತಮಿಳ್ನಾಡು ಬೋಟವ್ರು ಬರ್ತಾ ಇದ್ದಾರೆ, ಗೋವಾದವ್ರು ಬೋಟವ್ರು ಬರ್ತಾ ಇದ್ದಾರೆ. ಆದ್ರೆ ನಾವು ಅದೇ ತಮಿಳ್ನಾಡಿಗೆ ಹೋದ್ರೆ ನಮ್ಗೆ ಹೊಡೆದು ಬಿಸಾಕ್ತಾರೆ.
ಹ್ಮ್
ಇದು ನಮ್ಗೆ ಆಗೋ ಎಫೆಕ್ಟ್.
ಹ್ಮ್ ಹ್ಮ್
ಒಂದು 10-15 ವರ್ಷ ಮುಂಚೆ ಏನ್ ರೇಟಲ್ಲಿ ಎಷ್ಟಿತ್ತು, ಡೀಸೆಲ್ ರೇಟ್ ಎಷ್ಟಿತ್ತು ನಮ್ಗೆ ಅವಾಗ ರೇಟ್ ಮೀನು ಅಷ್ಟೇ ಇದ್ದಿದ್ದು, ಅಷ್ಟೇ ರೇಟ್ ಇವತ್ತು.
ಹ್ಮ್ ಹೌದು.
So what is difference? ನಮ್ಗೇನು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ, ಒಂದು ಥ್ರೆಡ್, ಒಂದು ನೈಲು, ಎಲ್ಲ ನಿಮ್ಮ ಬೋಲ್ಟ್ ನೆಟ್ ಎಲ್ಲ ಬೋಟಿಗೆ ಬೇಕಾಗುವಂತ ಎಲ್ಲ ಟೈಪ್ ಆಫ್ ವಸ್ತುಗಳು, ಆಯಿಲ್, ಡೀಸೆಲ್ ಎಲ್ಲ, that has come to the high range.
ಹ್ಮ್ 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 ನೆಟ್. ಹ್ಮ್ ಹ್ಮ್
But ನನ್ನ ಮೀನ್ ರೇಟ್ ಅಷ್ಟೇ. That is why I'm asking you ಬೆಂಬಲ ಬೆಲೆ ಯಾಕೆ ಅಂತ.
ಎಸ್.
ಟೊಮೆಟೊಗೆ, ಆನಿಯನ್ಗೆ ನೀರು ಎಲ್ಲ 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 ಜಾಸ್ತಿ ಆಗ್ತಾ ಹೋಯ್ತಲ್ಲ, ಎಗ್ಗಿಗೂ ಜಾಸ್ತಿ ಆಗಿದೆ, ಎಲ್ಲ ಆಗಿದೆ. You see good protein, ಇದು ಇದರಷ್ಟು ಒಳ್ಳೆ ಪ್ರೋಟೀನ್ ಯಾವ್ದಿದೆ? Which is healthy food in world? It's only fish today, and ಇದು purity of the fish, it's come from the sea. ಅದಕ್ಕೆ ನೀವು ಬೆಲೆ ಕಟ್ಟೋದಿಲ್ಲ, ಅದಕ್ಕೆ ನೀವು ಬೆಲೆ ಕೊಡೋದಿಲ್ಲ.
These are the things what fishermen are facing. People has to understand it.
Yes, ಸರ್ಕಾರಕ್ಕೆ ಮನವರಿಕೆ ಆಗಬೇಕಾದ ವಿಚಾರ ಇದು. ನೀವು ಬೇರೆ ಎಲ್ಲದಕ್ಕೂ ನೀವು ಬೆಂಬಲ ಕೊಡ್ತೀರಿ, ಬೆಂಬಲ ಬೆಲೆ ಕೊಡ್ತೀರಿ. ಒಳ್ಳೆಯ ಏನು ಪ್ರೋಟೀನ್ ಯುಕ್ತ ಮತ್ತು ಒಂದು ಒಳ್ಳೆಯ ನ್ಯಾಚುರಲ್ ಆದಂಥ ಫುಡ್ ಏನು ಸಿಗುವಂಥದ್ದು ಮತ್ತು ಲಕ್ಷೋಪಲಕ್ಷ ಜನರಿಗೆ ಉದ್ಯೋಗವನ್ನು ಕಲ್ಪಿಸುವಂತ ಈ ಒಂದು ಮೀನುಗಾರಿಕೆಗೆ ಬೆಂಬಲ ಬೆಲೆ ಕೊಡಬೇಕು ಅನ್ನುವಂಥದ್ದು ಮೀನುಗಾರರ ಆಗ್ರಹವಾಗಿದೆ. ಎಸ್, thank you Chetan ಅವರೇ.
Thank you so much.
Thank you sir. Yes, thank you, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.